ಹಾಯ್, ಹಲೋ, ನಾನು ಯೂಟ್ಯೂಬ್ ಚಾನೆಲ್ನಿಂದ ಅಬ್ದುಲ್ ಹಮೀದ್ ಚೌಧರಿ ಮಾತಾಡೋದು. ಒಂದು ನಿಮಗೆ ನಾವು ಆರೋಗ್ಯವಂತರಾಗಿ ಇರಬೇಕು ಅಂದರೆ ಆರೋಗ್ಯ ಒಳ್ಳೆಯದೇ ಇರಬೇಕು. ಆರೋಗ್ಯನೇ ಒಂದು ಸೌಭಾಗ್ಯ, ಆರೋಗ್ಯನೇ ಒಂದು ಶ್ರೀಮಂತಿಕೆ, ಆರೋಗ್ಯನೇ ಒಂದು ಸರ್ವಸ್ವ. ಈ ಆರೋಗ್ಯ ಯುಗ ಯುಗ ಕಾಲದಿಂದ ಆಯುರ್ವೇದಿಕ ಪದ್ಧತಿಗಳನ್ನು ನಮ್ಮ ಪೂರ್ವಜರು ಹಿಂದಿನ ದಿನಮಾನಗಳಿಂದ ನಮ್ಮ ಭಾರತ ದೇಶದಲ್ಲಿ ಇರುವ ಸಂಸ್ಕೃತಿಯ ಒಂದು ಪದ್ಧತಿ ಇದು. ಹಾಗೆ ಇದೊಂದು ಕರ್ನಾಟಕದಲ್ಲಿ ಅಪ್ಸರಿ ಹಿಂದೂಸ್ತಾನ ಎಂಬ ಆಯುರ್ವೇದಿಕ್ ಪ್ರಾಡಕ್ಟ್ ನಮ್ಮ ಹತ್ರ ಇದೆ. ತೊಂಬತ್ತು ರೋಗಿಗಳಿಗೆ ರಾಮಬಾಣವಾಗಿ ಇರುತ್ತದೆ. ಪೈಲ್ಸ್ ಇರ್ಬೋದು, ಮೊಳಕಾಲು ನೋವು ಇರ್ಬೋದು, ಶುಗರ್ ಇರ್ಬೋದು, ಬಿ ಪಿ ಇರಬಹುದು, ನಿಮಗೆ ಹೊಟ್ಟೆ ನೋವು ಇರ್ಬೋದು, ಕಿಡ್ನಿ ಹಳ್ಳ ಇರಬಹುದು. ಈ ತೊಂಬತ್ತು ರೋಗಗಳಿಗೆ ನಿಮಗೆ ನಾನು ಒಂದು ತೋರಿಸ್ತಾ ಇದ್ದೇನೆ. ಇದು ಆಯುರ್ವೇದಿಕ್ ಫೈಲೋಕಪ್. ಇದು ಹತ್ತು ವರ್ಷದಿಂದ ಕೂಡ ತಮಗೆ ಮುಲಾದಿದ್ದರೆ ಇದು ಕೇವಲ ಮೂರು ತಿಂಗಳಲ್ಲಿ ಪೈಲೋಕಪ್ಪ, ಇದರ ಜೊತೆ ಅಲೋವೆರಾ ಇದು ತಗೋಬೇಕು, ನಿವಾರಣೆ ಆಗುತ್ತೆ. ನಿಮಗೆ ಮೊಳಕಾಲು ನೋವು ಇದೆಯಾ? ನಿಮಗೆ ಸೊಂಟ ನೋವು ಇದೆಯಾ? ಇದು ಬೂಮ್ ಕಪ್ ಬರುತ್ತೆ. ಇದು ನರೆಯನ್ನ ನಿಮ್ಮ ಶುದ್ಧತೆಯನ್ನ ಮಾಡುತ್ತೆ. ನರೆಯನ್ನ, ನರನಾಡಿಗಳನ್ನ ಶುದ್ಧ, ರಕ್ತ ಚಲನ ವಲನಗಳನ್ನ ಮಾಡುತ್ತೆ. ಇದು ಬಂದು ಗೈನೋ ಕಪ್. ನಿಮಗೆ ಹೊಟ್ಟೆ ಕಡಿಯೋದು, ಮನುಷ್ಯ ಸುಸ್ತು ಆಗೋದು, ಇಂಥ ಹತ್ತು ಹಲವಾರು ಆಯುರ್ವೇದಿಕ್ ಪ್ರಾಡಕ್ಟ್ಗಳನ್ನವೆ. ನಿಮಗೆ ಗ್ಯಾರಂಟಿ ಒಂದಿಗೆ ನಿಮ್ಮ ಆರೋಗ್ಯವಂತರಾಗಿರಿ ಅಂತ ನಾನು ಬಯಸುತ್ತಾ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು.